ಆಯುರ್ವೇದದ ರೋಗ ಪರೀಕ್ಷಾ ಪದ್ಧತಿಗಳು. ಆಯುರ್ವೇದದಲ್ಲಿ ಮುಖ್ಯವಾಗಿ ಮೂರು ರೀತಿಯ ಪರೀಕ್ಷೆಗಳ ಉಲ್ಲೇಖ ಇದೆ. ಮೊದಲನೇದು ಬಂದು ಪ್ರಶ್ನೆ ಪರೀಕ್ಷೆ. ಇಲ್ಲಿ ನಿಮ್ಮ ವೈದ್ಯರು ನಿಮ್ಮ ರೋಗದ ಬಗ್ಗೆ ಪ್ರಶ್ನೆ ಕೇಳ್ತಾರೆ. ಅದನ್ನ ಹಿಸ್ಟ್ರಿ ಟೇಕಿಂಗ್ ಅಂತ ಕರಿತೀವಿ. ಉದಾಹರಣೆಗೆ, ಜ್ವರ ಇದ್ರೆ ಎಷ್ಟು ದಿನದಿಂದ ಇದೆ, ಯಾವ ಸಮಯದಲ್ಲಾದ್ರೂ ಜಾಸ್ತಿ ಆಗತ್ತಾ, ಅದ್ರ ಜೊತೆಗೆ ಬೇರೆ ಏನಾದ್ರೂ ಸಮಸ್ಯೆ ಇದೆಯಾ, ಹೀಗೆ ನಿಮ್ಮ ರೋಗಕ್ಕೆ ಸಂಬಂಧಪಟ್ಟ ಹಲವು ಪ್ರಶ್ನೆಗಳನ್ನ ಕೇಳಿ ತಿಳ್ಕೊಳ್ಳೋದನ್ನೇ ಪ್ರಶ್ನೆ ಪರೀಕ್ಷೆ ಅಂತ ಕರಿತೀವಿ. ಎರಡನೇದು ಬಂದು ದರ್ಶನ ಪರೀಕ್ಷೆ. ದರ್ಶನ ಅಂತಂದ್ರೆ ನೋಡೋದು, ನೋಡಿ ನಿಮ್ಮ ಕಾಯಿಲೆ ಬಗ್ಗೆ ತಿಳ್ಕೊಳ್ಳೋದು. ಇದನ್ನ Inspection ಅಂತಾನೂ ಹೇಳ್ತೀವಿ. ಉದಾಹರಣೆಗೆ, ನಿಮ್ ಚರ್ಮದ ಕಾಯಿಲೆ ಇದ್ರೆ ಅದು ಯಾವ ಭಾಗದಲ್ಲಾಗಿದೆ, ನಿಮ್ ಚರ್ಮ ಯಾವ ಬಣ್ಣದಲ್ಲಿದೆ, ಸ್ರಾವ ಇದೆಯಾ ಇಲ್ವಾ ಇತ್ಯಾದಿಗಳನ್ನ ನೋಡಿ ತಿಳ್ಕೊಳ್ಳೋದನ್ನ ದರ್ಶನ ಪರೀಕ್ಷೆ ಅಂತ ಕರಿತೀವಿ. ಮೂರನೇದು ಬಂದು ಸ್ಪರ್ಶನ ಪರೀಕ್ಷೆ. ಸ್ಪರ್ಶನ ಅಂದ್ರೆ ಮುಟ್ಟಿ ನಿಮ್ಮ ರೋಗದ ಸ್ಥಿತಿಯನ್ನ ತಿಳಿದುಕೊಳ್ಳೋದು. ಇದರಲ್ಲಿ ಪಾಲ್ಪೇಷನ್, ಪರ್ಕಷನ್, ಆಸ್ಕಲ್ಟೇಷನ್ ಅನ್ನೋ ಮೂರು ಸೇರ್ಕೊಳ್ಳುತ್ತೆ. ಉದಾಹರಣೆಗೆ, ನಿಮ್ಮ ನಾಡಿ ಬಡಿತವನ್ನ ನಾಡಿಯನ್ನ ಮುಟ್ಟಿ ತಿಳ್ಕೊಳ್ಳೋದು, ನಿಮ್ಮ ಹೃದಯ ಬಡಿತವನ್ನ ಸ್ಟೆಥೋಸ್ಕೋಪ್ ಮೂಲಕ ತಿಳ್ಕೊಳ್ಳೋದು ಇತ್ಯಾದಿ. ನಿಮ್ಮನ್ನ ಮುಟ್ಟಿ ಯಾವುದಾದ್ರೂ ಒಂದು ಪರೀಕ್ಷೆ ಮಾಡಿ ತಿಳ್ಕೊಳ್ಳೋದನ್ನ ಸ್ಪರ್ಶನ ಪರೀಕ್ಷೆ ಅಂತ ಕರಿತೀವಿ. ಎಲ್ಲಾ ಸಮಯದಲ್ಲಿ ಈ ಮೂರು ಪರೀಕ್ಷೆ ಬೇಕಂತೇನಿಲ್ಲ. ನಿಮ್ಮ ರೋಗಕ್ಕನುಗುಣವಾಗಿ ನಿಮ್ಮ ವೈದ್ಯರು ಈ ಪರೀಕ್ಷೆಗಳನ್ನ ಮಾಡ್ತಾರೆ. ಧನ್ಯವಾದಗಳು.